ಸ್ನೇಹಿತರೆ ನಮಸ್ತೆ. ಧಮ್ಮಪದದ ಕೆಲವು ಗಾಥೆಗಳನ್ನು ಓದಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ತೊಡಗಿದ್ದೆ. ಇದನ್ನು ಈಗ ಯಾಕೆ ಓದಬೇಕು ಅನ್ನೋದೊಂದು ಪ್ರಶ್ನೆ ಇದೆ. ಅಂದರೆ ಬೇಕಾದಷ್ಟು ಕನ್ನಡದ ವರ್ಷನ್ಗಳು ಮುದ್ರಣದಲ್ಲಿ ಲಭ್ಯ ಇದೆ, ಅಂತರ್ಜಾಲ ತಾಣದಲ್ಲಿ ಕೂಡ ಅದರ ಬಗ್ಗೆ ವ್ಯಾಖ್ಯಾನ ಇತ್ಯಾದಿಗಳಿದೆ. ಜಿ ಬಿ ಹರೀಶ್ ಅವರ ಒಂದು ಪುಸ್ತಕ ಕೂಡ ನನ್ನಲ್ಲಿದೆ, ಇತ್ತೀಚಿನ ವರ್ಷಗಳಲ್ಲಿ ಬಂದದ್ದು ಕನ್ನಡದಲ್ಲಿ. ಆದರೆ ನನಗೆ ಈ ಗಾಥೆಗಳ ಭಾಷೆ ಬಹಳ ಆಸಕ್ತಿ ಹುಟ್ಟಿಸಿತು. ಹಿಂದೆ ಕೆಲವು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಅದನ್ನು ಓದುವಾಗ ನಾನು ಆ ಭಾಷೆ ಬಗ್ಗೆ ಅಷ್ಟು ಗಮನ ಕೊಟ್ಟಿರಲಿಲ್ಲ. ಆದರೆ ನಂತರದ ವರ್ಷಗಳಲ್ಲಿ ಪಾಳಿ, ಪ್ರಾಕೃತ, ಸಂಸ್ಕೃತ ಇವುಗಳ ಮಧ್ಯದ ಪ್ರಾಚೀನತೆಯ ಬಗೆಗಿನ ಕೆಲವೊಂದು ಚರ್ಚೆಗಳು ಇವನ್ನೆಲ್ಲ ಓದಿದ ನಂತರ ಈ ಭಾಷೆ ನನಗೆ ತುಂಬ ಕುತೂಹಲ ಹುಟ್ಟಿತು. ಅದು ಅದಕ್ಕಾಗಿ ಅಷ್ಟೇ, ನನಗೇನು ರಾಗ ತಾಳ ಗೊತ್ತಿಲ್ಲ, ಸುಮ್ಮನೆ ಆಸಕ್ತಿಯಿಂದ ಖುಷಿಗಾಗಿ ಓದೋದಷ್ಟೇ. ಆಮೇಲೆ ಎರಡನೆಯ ಕಾರಣ ಸ್ವಲ್ಪ ಮುಖ್ಯವಾದದ್ದು ಏನು ಅಂತಂದರೆ, ಈ ಕಾಲದ ಬದಲಾವಣೆಯೊಂದಿಗೆ ಜ್ಞಾನದ ಬೆಳಕು ಪಸರಿಸುವಂತೆ ಅಜ್ಞಾನದ ಕತ್ತಲೆ ಕೂಡ ಪಸರಿಸ್ತದೆ. ಈಗ ಒಂದು ಸಣ್ಣ ಬೆಳಕಿನ ಒಂದು ಮೂಲವನ್ನು, ಹಣತೆಯ ಬೆಳಕನ್ನು ಎಷ್ಟು ದೊಡ್ಡ ಕತ್ತಲೆಯ ಮೂಟೆ ಬಂದರೂ ಕೂಡ ಏನು ಮಾಡಲಿಕ್ಕಾಗೋದಿಲ್ಲ. ಆದರೆ ಒಂದು ಒದ್ದೆ ಗೋಣಿಯನ್ನು ತಂದು ಹಣತೆಯನ್ನು ಮುಚ್ಚಿಬಿಡಬಹುದು. ಹಾಗೆ ಕಳೆದ ಒಂದು ನಾಲ್ಕೈದು ದಶಕಗಳಲ್ಲಿ ನಾವು ಗಮನಿಸಿದರೆ ಅನೇಕ ವಿಚಾರಗೋಷ್ಠಿಗಳಲ್ಲಿ, ಸಂಶೋಧನಾ ಪ್ರಬಂಧಗಳ ಹೆಸರಿನಲ್ಲಿ ಮತ್ತು ಈಚೆಗೆ ಫೇಸ್ಬುಕ್ ಮೊದಲಾದ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಬೌದ್ಧ, ಜೈನ, ವೀರಶೈವ, ಲಿಂಗಾಯತ ಮೊದಲಾದಂತಹ ಒಂದು ಕ್ಷೇತ್ರಗಳಿಗೆ ಸಂಬಂಧಿಸಿದ ಪಠ್ಯಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಅಪವ್ಯಾಖ್ಯಾನವನ್ನು ಮಾಡುವುದು, ಬೋಧನೆಗಳ ಬಗ್ಗೆ ಬೇರೆ ಬೇರೆ ರೀತಿಯ ಕಲ್ಪನೆಗಳನ್ನು ಬೆರೆಸಿ ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಮುಖ್ಯವಾದ ವಿಷಯ ಏನು ಅಂತಂದರೆ, ಈ ಥರದ ಅಪವ್ಯಾಖ್ಯಾನಗಳು ಇರ್ತಾ ಇದ್ದರೂ ಕೂಡ ಕಳೆದ ಈ ನಾಲ್ಕೈದು ದಶಕಗಳಲ್ಲಿ ನಮ್ಮ ವಿದ್ವಾಂಸರು ಅನೇಕರು ಬೌದ್ಧ ಸಾಹಿತ್ಯವನ್ನು, ಜೈನ ಸಾಹಿತ್ಯವನ್ನು, ಹಳೆಗನ್ನಡ ಪಠ್ಯಗಳನ್ನು, ವಚನ, ವೀರಶೈವ ಸಾಹಿತ್ಯವನ್ನೆಲ್ಲ ಓದಿಕೊಂಡವರು ಕೂಡ, ಸತ್ಯ ಗೊತ್ತಿದ್ದವರು ಕೂಡ ಸತ್ಯ ಹೇಳುವ ಧೈರ್ಯ ಮಾಡೋದು ಬಹಳ ಕಡಿಮೆ ನಮ್ಮ ವಿದ್ವತ್ ವಲಯದಲ್ಲಿ. ಉದಾಹರಣೆಗೆ ಪಂಪನ ಬಗ್ಗೆ, ಧರ್ಮಪುರದ ಬಗ್ಗೆ ಕಲಬುರ್ಗಿಯಂಥ ವಿದ್ವಾಂಸರು ಕೂಡ ಅಲ್ಲಿ ಇಲ್ಲದ ಒಂದು ಸಂಭಾವ್ಯ ಸಂಘರ್ಷವನ್ನು ಕಾಣ್ತಾರೆ. ಯಾವುದೋ ನಲವತ್ತು ವರ್ಷ ಅಥವಾ ನಲವತ್ತು ವರ್ಷದ ನಂತರ ಪಂಪ ಸಾಹಿತ್ಯ ರಚಿಸಲಿಲ್ಲ ಅಂತ ಅನ್ನಿಸಿದ ಕೂಡಲೇ ಅಲ್ಲಿ ಏನೋ ಧರ್ಮಪುರದಲ್ಲಿ ಬಹಳ ಸಂಘರ್ಷ ನಡೆದಿದೆ ಅನ್ನುವ ಊಹೆ ಇತ್ಯಾದಿಗಳನ್ನೆಲ್ಲ ಹರಿದು ಬಿಡ್ತಾರೆ.
ವಚನಗಳ ಬಗ್ಗೆ ಕಲಬುರ್ಗಿಯವರ ಬರವಣಿಗೆಗಳನ್ನು ಕೂಡ ಪ್ರಶ್ನಿಸಿದವರಿದ್ದಾರೆ ಇತ್ತೀಚಿನ ವರ್ಷಗಳಲ್ಲಿ. ನಮ್ಮ ವಿದ್ವತ್ ವಲಯದಲ್ಲಿ ಅಷ್ಟಾಗಿ ಇಲ್ಲದಿದ್ದರೂ ಕೂಡ ಅಕಾಡೆಮಿಕ್ ಕ್ಷೇತ್ರ ಅಂತ ಹೇಳುವ ವಲಯದಿಂದ ಹೊರಗಿನ ರವಿ ಹಂಜೆ ಅವರು ಈಚೆಗೆ ಬಸವರಾಜಕಾರಣ ಅನ್ನುವ ಒಂದು ಪುಸ್ತಕದಲ್ಲಿ ಮತ್ತು ಇತರ ಲೇಖನಗಳಲ್ಲಿ ಕೂಡ ಈ ಬಗ್ಗೆ ಅವರು ಬರೆದಿದ್ದಾರೆ. ರವಿ ಹಂಜೆಯವರ ಬರವಣಿಗೆಯ ಬಗ್ಗೆ ಪ್ರಶ್ನೆಗಳಿರ್ಬೋದು, ಆದರೆ ಅವರು ಕೆಲವು ಗಂಭೀರವಾದ ಪ್ರಶ್ನೆಗಳನ್ನು ಏನು ಎತ್ತಿದ್ದಾರೆ ಅದರ ಬಗ್ಗೆ ಯಾವ ವಿದ್ವಾಂಸರೂ ಮಾತಾಡಿದ್ದಿಲ್ಲ. ಅಂದರೆ ನಮ್ಮಲ್ಲಿ ಈಗ ಈ ಸೋಷಿಯಲ್ ಸೈನ್ಸ್ ಅಥವಾ ಸಮಾಜ ವಿಜ್ಞಾನಗಳು ಅಂತ ಏನು ಕರೀತೇವೆ, ಹ್ಯುಮ್ಯಾನಿಟೀಸ್ ಅಥವಾ ಕಲೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದ ವಿಷಯಗಳಿವೆ, ಇವುಗಳಿಗೆ ಇವತ್ತು ಬೇಡಿಕೆ ಕಡಿಮೆ ಆಗಿರುವುದು, ಅದು ಯಾರಿಗೂ ಬೇಡ ಅಂತನ್ನುವ ಪರಿಸ್ಥಿತಿ ಉಂಟಾಗಿರುವಂಥದ್ದಕ್ಕೆ ಮತ್ತು ಈ ತರಹ ಪೊಲಿಟಿಕಲಿ ಕರೆಕ್ಟ್ ಅಲ್ಲದ್ದನ್ನು, ಅಲ್ಲದ ಸತ್ಯಗಳನ್ನು ಹೇಳಲಿಕ್ಕೆ ನಮ್ಮ ವಿದ್ವತ್ ವಲಯ ಹಿಂಜರಿಯುವುದಿದೆಯಲ್ಲ, ಅದಕ್ಕೂ ನೇರವಾದ ಸಂಬಂಧ ಇದೆ. ತತ್ವಶಾಸ್ತ್ರದ ಆಳಕ್ಕೆ ಇಳಿದು ಅಥವಾ ತಥ್ಯವನ್ನು ನೋಡಿ ವಿಚಾರ ವಿಮರ್ಶೆ ಮಾಡಿ ಆ ತಥ್ಯವನ್ನು ಹೊರಗೆ ತೆಗೆದು ಬೆಳಕಿಗೆ ಹಿಡಿಯುವಂತಹ ಕೆಲಸವನ್ನು ವಿದ್ವತ್ ವಲಯ ಮಾಡದೆ ಕೇವಲ ಪೊಲಿಟಿಕಲ್ ಕರೆಕ್ಟ್ನೆಸ್ಸಿನಿಂದಲೇ ಮಾತಾಡ್ತಾ ಹೋದರೆ ಒಟ್ಟಾರೆಯಾಗಿ ಆ ಜ್ಞಾನ ಶಿಸ್ತುಗಳು ಸೋತು ಹೋಗಬೇಕಾಗ್ತದೆ. ಈಚೆಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ ಎನ್ನುವ ಕೂಗನ್ನು ನಾವು ಕೇಳ್ತಾ ಇದ್ದೇವೆ ಹಲ ಕೆಲವು ವರ್ಷಗಳಿಂದ. ಆದರೆ ಕಳೆದ ನಲವತ್ತೈವತ್ತು ವರ್ಷಗಳಿಂದಲೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಲಿಲ್ವೇ? ಅಂತಹ ಪ್ರಶ್ನೆಗಳನ್ನು ನಾವು ಎತ್ತಿಕೊಳ್ಬೇಕಾದ ಅಗತ್ಯ ಬರ್ತದೆ. ಹಾಗಾಗಿ ಈ ಯಾವುದೇ ಒಂದು ಪಠ್ಯವನ್ನು ಫೌಂಡೇಶನಲ್ ಟೆಕ್ಸ್ಟ್ ಅಂತ, ಬುನಾದಿ ಪಠ್ಯ ಅಂತ ಇರ್ಬೋದು, ಈಗ ವೇದಗಳಿರ್ಬೋದು, ಭಗವದ್ಗೀತೆಗಳಿರ್ಬೋದು, ಕುರಾನು, ಬೈಬಲ್, ಈ ಥರ ಯಾವುದೇ ಇರ್ಬೋದು, ಅವುಗಳನ್ನು ಒಂದು ಬುನಾದಿ ಪಠ್ಯವಾಗಿ ಒಪ್ಪಿಕೊಳ್ಳುವುದು ಬೇರೆ, ಅವುಗಳಲ್ಲಿರುವ ವಿಚಾರಗಳನ್ನು ಸ್ವೀಕರಿಸುವುದು ಬೇರೆ. ಇದು ಬಹಳ ಮುಖ್ಯವಾದ ಒಂದು ವ್ಯತ್ಯಾಸ. ಇದನ್ನು ತುಂಬ ಮಂದಿ ಈ ವ್ಯತ್ಯಾಸವನ್ನು ಗುರುತಿಸುವುದಿಲ್ಲ. ಹಾಗಾಗಿ ನಾವು ಎಷ್ಟೋ ಗ್ರಂಥಗಳನ್ನು ಅದು ನಮಗೆ ಬಹಳ ಆಧಾರಭೂತವಾದ ಪಠ್ಯ ಅಂತ ನಾವು ಒಪ್ಪಿಕೊಳ್ಳದೇ ಇರ್ಬೋದು. ಈಗ ಹಿಂದೂ ಧರ್ಮದಲ್ಲೇ ಒಂದು ನಾವು ನೋಡಿದರೆ ಅನೇಕ ಪಠ್ಯಗಳ ಬಗ್ಗೆ ನಮಗೆ ಇಡಿಯಾಗಿ ಆಕ್ಷೇಪ ಇಲ್ಲದಿದ್ದರೂ ಅದರಲ್ಲಿ ಬರುವ ಕೆಲವು ಸಾಲುಗಳ ಬಗ್ಗೆ ಆಕ್ಷೇಪ ಇರ್ಬೋದು. ಈ ಥರ ಎಷ್ಟೋ ಇದ್ದೇ ಇರ್ತವೆ. ಹಾಗೆಯೇ ಈ ಭಾರತೀಯ ದರ್ಶನಗಳ ಮಧ್ಯೆ ನಡೆದಂತಹ ವಾಗ್ವಾದಗಳನ್ನು ಗಮನಿಸಿದಾಗ ಕೆಲವೊಂದು ಪಠ್ಯಗಳನ್ನು ಕೆಲವು ದಾರ್ಶನಿಕರು ಒಪ್ಪದೇ ಇರಬಹುದು. ಆದರೆ ಒಪ್ಪದಿರುವುದು ಅಂದರೆ ಅದರಲ್ಲಿರುವುದನ್ನು ಪೂರ್ತಿಯಾಗಿ ಒಪ್ಪದಿರುವುದು ಅಂತಲ್ಲ, ಅದರ ಮೌಲ್ಯಗಳನ್ನು ಒಪ್ಪಿಯೂ ಅದನ್ನೊಂದು ಫೌಂಡೇಶನಲ್ ಟೆಕ್ಸ್ಟ್ ಅಥವಾ ಒಂದು ಬಹಳ ಮುಖ್ಯವಾದ ಬುನಾದಿ ಪಠ್ಯವಾಗಿ ಒಪ್ಪದೇ ಇರಬಹುದು. ಇಂಥದ್ದನ್ನು ಗಮನಿಸಿದಾಗ ನಮಗೆ ಈ ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಂದ ಬೇರೆ ಬೇರೆ ದರ್ಶನಗಳ ಮಧ್ಯೆ ಇರುವ ಸಾಮ್ಯ, ಮತ್ತು ಅವುಗಳ ವೈದೃಶ್ಯ ಏನು ಅಂತನ್ನೋದು ಹೆಚ್ಚು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ. ಹೀಗಾಗಿ ಈ ಒಂದು ಧಮ್ಮಪದವನ್ನು ಓದುವಾಗ ನನ್ನದೇನು ವಿವಾದಾತ್ಮಕವಾದ ಹೇಳಿಕೆಗಳೇನು ಇರುವುದಿಲ್ಲ. ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನು ಕೇವಲ ಓದುವಂತಹ ಒಂದು ಆಸಕ್ತಿಯಿಂದ ಓದುವಂಥ ಕೆಲಸ ಮಾತ್ರ ನಾನು ರಾಗ ತಾಳ ಎಲ್ಲ ಇಲ್ಲದೆ ಸುಮ್ಮನೆ ಒಬ್ಬ ವಿದ್ಯಾರ್ಥಿಯಾಗಿ ಅದನ್ನು ಓದುವ ಕೆಲಸವನ್ನು ಮಾತ್ರ ಮಾಡಬೇಕು ಅಂತ ಹೊರಟಿದ್ದೇನೆ. ಈಗ ಈ ವಿಡಿಯೋ ಈಗಾಗಲೇ ಸಾಕಷ್ಟು ಹೊತ್ತಾದ್ದರಿಂದ ಇಲ್ಲಿಗೆ ನಿಲ್ಲಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ನೋಡುವ.